Hello friends, ಎಲ್ರಿಗೆ ನಮಸ್ಕಾರ. ಮಣಿಪಾಲ್ ಕಿಚನ್ಗೆ ನಿಮಗೆಲ್ರಿಗೂ ಆದರದ ಸ್ವಾಗತ. ಇವತ್ತಿನ ಎಪಿಸೋಡ್ನಲ್ಲಿ ನಾನು ಕ್ಯಾಪ್ಸಿಕಮ್ದು ಚಿತ್ರಾನ್ನ ರೆಸಿಪಿ ತುಂಬ ಸಿಂಪಲ್ಲು, ಬಟ್ ಅದಕ್ಕೆ ಒಂದು ಸ್ವಲ್ಪ ಮಸಾಲೆ ಪುಡಿ ಹಾಕಿಬಿಟ್ಟು ಆ ರೆಸಿಪಿನ ತೊಗೊಂಬಂದಿದ್ದೀನಿ. ಸೊ ಯಾವಾಗಲೂ ಒಂದೇ ಥರದ್ದು ಅರಿಶಿನ ಪುಡಿ ಹಾಕಿಬಿಟ್ಟು ನೀರುಳ್ಳಿ ಹಾಕಿ ಚಿತ್ರಾನ್ನ ತಿನ್ನೋ ಬದಲಾಗಿ ಈ ವೆಜಿಟೇಬಲ್ ಹಾಕಿಬಿಟ್ಟು ಒಂದು ಚಿತ್ರಾನ್ನ ತಿನ್ನೋಣ ಅಂತಂದ್ಬಿಟ್ಟು ಈ ರೆಸಿಪಿನ ತೊಗೊಂಬಂದಿದ್ದೀನಿ. ನೀವು ಕ್ಯಾಪ್ಸಿಕಮ್ಮಿನ ಬದಲವಾಗಿ ಬದಲಾಗಿ ಖಾಲಿ ಬಟಾಣಿ ಹಾಕ್ಬಿಟ್ಟು ಇದೆಲ್ಲ ಹಾಕ್ಬಿಟ್ಟು ಈ ಮಸಾಲೆ ಹಾಕ್ಬಿಟ್ಟು ಚಿತ್ರಾನ್ನ ಮಾಡಿದ್ರು ತುಂಬ ರುಚಿಯಾಗುತ್ತೆ ಫ್ರೆಂಡ್ಸ್. ನಾನು ನನ್ನ ಮೊಮ್ಮಕ್ಳಿಗೆ ಮಾಡಿಕೊಡ್ತಾ ಇದ್ದೆ, ಬಟ್ ಅವರು ಕ್ಯಾಪ್ಸಿಕಮ್ ಬೇಡ ಅಂದರು ಅಂತ ನಾನು ಬಟಾಣಿ ಹಾಕ್ಬಿಟ್ಟು ಮಾಡಿಕೊಡ್ತಾ ಇದ್ದೆ. ಈ ಕ್ಯಾಪ್ಸಿಕಮ್ಮು ಹಾಕಿದ್ರಿಂದ ಒಂದು ವೆಜಿಟೇಬಲ್ ಅಲ್ವಾ, ಕ್ರಂಚಿ ಕ್ರಂಚಿ ಆಗ್ಬಿಟ್ಟು ತಿನ್ಲಿಕ್ಕೆ ತುಂಬ ಚೆನ್ನಾಗಾಗತ್ತೆ. ಮತ್ತು ಕ್ಯಾಪ್ಸಿಕಮಲ್ಲಿ ಮೂರು ಥರ ಇದೆ ಅಲ್ವಾ, ಇದ್ರ ಪೈಕಿ ರೆಡ್ ಕ್ಯಾಪ್ಸಿಕಮ್ ತಿಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕೊಲೋನು, ಪ್ಯಾಂಕ್ರಿಯಾಸು, ಅದು ಇದ್ರದ್ದೆಲ್ಲ ಕ್ಯಾನ್ಸರ್ ಆಗದೆ ಇರೋ ಹಾಗೆ ನೋಡುತ್ತೆ. Actually on the whole capsicum ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದರಲ್ಲಿ ಬೀಟಾ ಕ್ಯಾರೋಟಿನ್ ಎಲ್ಲ ಇದೆ. ಹಾಗಾಗಿ ಕ್ಯಾಪ್ಸಿಕಮ್ ಯಾವಾಗಲೂ ನಮ್ಮ ಇದರಲ್ಲಿ ತರಕಾರಿಗಳಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳೋದು ಒಳ್ಳೆಯದು. ಈ ಚಿತ್ರಾನ್ನ ಇದೆಯಲ್ಲ, ಇದ್ರದ್ದು ಚಿತ್ರಾನ್ನದ ಚಟ್ನಿನ ನಾವು ಮಾಡಿಬಿಟ್ಟು ಮಿಕ್ಸ್ ಆದಮೇಲೆ ಒಗ್ಗರಣೆ ಆದಮೇಲೆ ಆ ಚಟ್ನಿ ಇರುತ್ತಲ್ಲ, ಇದಕ್ಕೆ ನೀರುಳ್ಳಿ ಬೆಳ್ಳುಳ್ಳಿ ಏನು ಹಾಕದೇ ಇರೋದ್ರಿಂದ ಲಿಂಬೆಹಣ್ಣು ಹಿಂಡಕ್ಕೆ ಮುಂಚೆ ನೀವು ತೆಗೆದಿಟ್ರೂ ಪರವಾಗಿಲ್ಲ, ಲಿಂಬೆಹಣ್ಣು ಹಿಂಡಿದ ಮೇಲೆ ತೆಗೆದಿಟ್ರೂ ಪರವಾಗಿಲ್ಲ. ಆ ಮಿಕ್ಸ್ನ ತೆಗೆದಿಟ್ಬಿಟ್ಟು ತಣ್ಣಗಾದ್ಮೇಲೆ ಫ್ರಿಜ್ಜಲ್ಲಿ ಇಟ್ಬಿಟ್ಟು ನಾಳೆ ನೀವು ಅನ್ನ ಮಾಡಿಬಿಟ್ಟು ಆ ಚಟ್ನಿನ ಮಿಕ್ಸ್ ಮಾಡಿ ಅದಕ್ಕೆ ಹಾಕ್ಕೊಂಡ್ರು ಆಗುತ್ತೆ. ಆವಾಗ ಕೂಡ ತುಂಬ ರುಚಿಯಾಗುತ್ತೆ ಚಿತ್ರಾನ್ನ. ಅಂದರೆ ಒಂದು ಕೆಲಸ ಕಮ್ಮಿ ಆಗುತ್ತಲ್ಲ, ಆ ಚಟ್ನಿ ಸ್ವಲ್ಪ ಮಾಡಬೇಕಾದ್ರೆ ಜಾಸ್ತಿ ಮಾಡಿಟ್ಬಿಟ್ರೆ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ನಾಳೆನೇ ನೀವು ಅನ್ನ ಮಾಡಿಕೊಂಡು ಅದಕ್ಕೆ ಹಾಕ್ಕೋಬೋದು, ಅಥವಾ ಉಳಿದಿದ್ದ ಅನ್ನ ಕೂಡ ಹಾಕ್ಕೋಬೋದು. ನಾನು ಮೆಣಸಿನ್ಕಾಯಿ ಎರಡು ಹಾಕಿದ್ದೀನಿ, ಯಾಕೆಂದರೆ ಸ್ವಲ್ಪ ಖಾರ ಖಾರ ಇರಲಿ ಅಂತ. ಮಕ್ಕಳಿರೋ ಕಡೆ ನೋಡ್ಕೊಂಡು ಸ್ವಲ್ಪ ಕಮ್ಮಿ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಮಾಡಿ. ಚಿತ್ರಾನ್ನ ಮಾತ್ರ ತುಂಬ ರುಚಿಯಾಗುತ್ತೆ ಫ್ರೆಂಡ್ಸ್. ಹಾಗೆ ನಂದು ಚಾನಲ್ಗೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಈ ಲಿಂಕನ್ನ ನಿಮ್ಮ ಫ್ರೆಂಡ್ಸ್ ಜೊತೆ, ರಿಲೇಟಿವ್ಸ್ ಜೊತೆ ಶೇರ್ ಮಾಡಿ ಅಂತ ಅಂದ್ಬಿಟ್ಟು ಮುಂದೆ ನಾನು ನನ್ನ ಚಾನಲ್ನಲ್ಲಿ ಈ ರೆಸಿಪಿನ, ಕ್ಯಾಪ್ಸಿಕಮ್ ಚಿತ್ರಾನ್ನ ರೆಸಿಪಿನ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ದಯಮಾಡಿ ಸಪೋರ್ಟ್ ಮಾಡಿ. ಎಲ್ಲರಿಗೆ ನಮಸ್ಕಾರ.
ನಮಸ್ಕಾರ, ಮಣಿಪಾಲ್ ಕಿಚನ್ಗೆ ನಿಮಗೆಲ್ಲ ಆದರದ ಸ್ವಾಗತ. ನಾನು ಪ್ರತಿಭಾ. ಇವತ್ತಿನ ಎಪಿಸೋಡ್ ಯಾವುದಪ್ಪ ಅಂತಂದರೆ, ನೀರುಳ್ಳಿ ಬೆಳ್ಳುಳ್ಳಿ ಏನೂ ಇಲ್ಲದೆ ಕ್ಯಾಪ್ಸಿಕಮ್ ಚಿತ್ರಾನ್ನ. ಬಟ್ ಇದಕ್ಕೊಂದು ಒಳ್ಳೆ ಮಸಾಲೆ ಹಾಕಿದ್ದೀನಿ, ಜೀರ್ಣ ಆಗುವಂಥದ್ದು, ಪರಿಮಳಯುಕ್ತ ಆಗಿರುವಂತಹ ರೆಸಿಪಿ ಇದು. ಅಂಥ ಮಸಾಲೆ ಹಾಕಿದ್ದೀನಿ. ಮತ್ತು ಇದನ್ನು ಲಂಚ್ ಬಾಕ್ಸ್ಗೆ, Breakfast ಗೆ ಎಲ್ಲ ತುಂಬ ಉತ್ತಮ ಆಗುತ್ತೆ, ಮಧ್ಯಾಹ್ನದ ಲಂಚ್ಗೂ ಆಗುತ್ತೆ. ಇದು ನೋಡಿ ಏನೇನು ಬೇಕು ಅಂತ ನೋಡೋಣ. ಈಗ ಅರ್ಧ ಕಪ್ಪು ಬಾಸುಮತಿ ಅಕ್ಕಿ ತೊಗೊಂಡಿದ್ದೀನಿ ಮತ್ತು ಒಂದೇ ಒಂದು ದೊಣ್ಣೆಮೆಣಸಿನ್ಕಾಯಿ ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಹಾಗೆ ನೋಡಿ ಸಾಸಿವೆ ಮತ್ತು ಜೀರಿಗೆ ಅರ್ಧ ಅರ್ಧ ಟೀ ಸ್ಪೂನ್ ತೊಗೊಂಡಿದ್ದೀನಿ. ಅದು ನಿಮ್ಗೆ ಕಾಣಲ್ಲ ಅಂತ ಸ್ಪೂನಿಂದ ತೋರಿಸ್ತಾ ಇದ್ದೀನಿ. ಬೇರೆ ಎಲ್ಲ ಒಗ್ಗರಣೆ ಇಂಗ್ರೀಡಿಯೆಂಟ್ಸು ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಲಿಂಬೆಹಣ್ಣು ಲಾಸ್ಟಲ್ಲಿ ಗಾರ್ನಿಷ್ ಮಾಡಲಿಕ್ಕೆ. ಈಗ ಮತ್ತು ಇದು ಪೌಡ್ರ್ ಮಾಡ್ಕೋಬೇಕಾಗುತ್ತೆ. ವೆಟ್ ಮಸಾಲ ಅಂತ ಬರೆದಿದ್ದೀನಿ, ಬಟ್ ಯಾಕಂದರೆ ನಾವು ಎಲ್ಲ ವೆಟ್ ಹಾಕ್ತಾಯಿದ್ದೀವಲ್ಲ, ಅದರಿಂದ ವೆಟ್ ಮಸಾಲ. ಇದು ಪೌಡ್ರ್ ಮಾಡ್ಕೊಳ್ಳೋದು, ಇದಕ್ಕೆ ನೀರು ಹಾಕೋದಿಲ್ಲ. ಹಾಗೆ ಈ ಇದಿರ ತೆಂಗಿನಕಾಯಿ ತುರಿ ಇದೆಯಲ್ಲ, ಒನ್ ಥರ್ಡ್ ಕಪ್ಪು ಅದನ್ನು ಹಾಕ್ಕೊಳ್ಳಿ ಬ್ಲೆಂಡರ್ ಬೌಲ್ಗೆ. ಹಾಗೆ ಎರಡು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ತುಂಬ ಸ್ಪೈಸಿ ಇದೆ ಎಂದು. ಹಾಗೆ ಒಂದು ಇಂಚು ಶುಂಠಿ ಪೀಸ್ ಹಾಕ್ಕೊಳ್ಳಿ, ಶುಂಠಿ ತುಂಡು. ಮತ್ತು ಒನ್ ಥರ್ಡ್ ಟೀ ಸ್ಪೂನು ಅರಿಶಿನ ಪುಡಿ ಹಾಕ್ಕೊಳ್ಳಿ. ಫ್ರೆಂಡ್ಸ್, ಈ ಮಸಾಲೆ ಮಾತ್ರ ತುಂಬ ರುಚಿಯಾಗುತ್ತೆ, ಅದರಿಂದ ಈ ಚಿತ್ರಾನ್ನಕ್ಕೆ ರುಚಿ ಬರುತ್ತೆ. ಹಾಗೆ ಕರ್ಬೇವಿನ ಸೊಪ್ಪು ಇಪ್ಪತ್ತೈದರಿಂದ ಮೂವತ್ತು ಹಾಕ್ಕೊಳ್ಳಿ, ಫ್ರೆಶ್ ಆಗಿರೋದು ಹಾಕಿದ್ದೀನಿ, ತುಂಬ ರುಚಿ ಬರುತ್ತೆ. ಜಸ್ಟ್ ಪೌಡ್ರ್ ಮಾಡ್ಕೊಳ್ಳಿ ಮೀಡಿಯಮ್ ಕೋರ್ಸಾಗಿ, ಮೀ ಅಂದರೆ ತರಿ ತರಿಯಾಗಿ ಮಾಡ್ಕೊಳ್ಳಿ. ಇದು ಇದು ಹಾಕೋದ್ರಿಂದ ತುಂಬ ಟೇಸ್ಟು ಇದಕ್ಕೆ. ಇವಾಗ ನೋಡಿ, ಎರಡು ಟೇಬಲ್ ಸ್ಪೂನ್, ಎರಡರಿಂದ ಮೂರು ಟೇಬಲ್ ಸ್ಪೂನ್ ಹಾಕ್ಬೋದು ಎಣ್ಣೆನ ಪ್ಯಾನ್ಗೆ ಹಾಕ್ಕೊಂಡು ಬಿಸಿ ಮಾಡಿ. ಬಿಸಿ ಆಗುತ್ತಲೋ ಅದಕ್ಕೆ ಅರ್ಧ ಟೀ ಸ್ಪೂನು ಸಾಸಿವೆ. ಅದು ಇವಾಗ ಅರ್ಧ ಅರ್ಧಂಬರ್ಧ ಚಟಪಟ ಅಂತ ಇದೆ ಅನ್ಬೇಕಾದ್ರೆ ಜೀರಿಗೆ ಹಾಕ್ಕೊಳ್ಳಿ. ಎರಡೂ ಒಟ್ಟಿಗೆ ಇವಾಗ ಚಟಪಟ ಆಯಿತು ಅಲ್ವಾ. ಈಗ ಅದಕ್ಕೆ ಒಂದು ಟೀ ಸ್ಪೂನು ಉದ್ದಿನಬೇಳೆ ಹಾಕ್ಕೊಳ್ಳಿ, ಮತ್ತು ಒಂದು ಟೀ ಸ್ಪೂನು ಕಡಲೆಬೇಳೆ ಹಾಕ್ಕೊಳ್ಳಿ. ಲೋ ಫ್ಲೇಮ್ ಇಡಿ, ಆವಾಗ ಚೆನ್ನಾಗಿ ಬಾಡಿಸ್ಕೊಳ್ಳೋಕ್ಕಾಗತ್ತೆ. ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಅದನ್ನು ಅರ್ಧಂಬರ್ಧ ಆದರೂ ಬಾಡಬೇಕದು ಉದ್ದಿನಬೇಳೆ ಮತ್ತು ಕಡಲೆಬೇಳೆ. ಆವಾಗ ನಮ್ಗೆ ಬೇರೆ ಇಂಗ್ರೀಡಿಯೆಂಟ್ಸ್ ಹಾಕ್ತೀವಲ್ಲ, ಅದ್ರ ಜೊತೆನೂ ಅದು ಚೆನ್ನಾಗಿ ಹುರಿದು ಬಂದುಬಿಡುತ್ತೆ. ಈಗ ನಾನು ಅದಕ್ಕೆ ಏನು ಮಾಡಿದ್ದೀನಿ ಅಂದರೆ, ಮೈಕ್ರೋವೇವಲ್ಲಿ ಹುರಿದುಬಿಟ್ಟು ಕಡಲೆ ಬೀಜ ಇಟ್ಟಿದ್ದೀನಿ, ಅದು ಹುರಿದಿರೋದು, ಅದು ಎರಡು ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. ಹಾಗೆ ನಾನು ಅದಕ್ಕೆ ಆರರಿಂದ ಎಂಟು ಗೋಡಂಬಿ ಹಾಕಿದ್ದೀನಿ, ಅದನ್ನು ಹಾಕ್ಕೊಳ್ಳಿ. ಇವಾಗ ಎಲ್ಲನೂ ಒಟ್ಟಿಗೆ ಚೆನ್ನಾಗಿ ಹುರ್ಕೊಳ್ಳಿ. ಅದರಲ್ಲಿ ಲೋ ಫ್ಲೇಮಲ್ಲೇ ಇಟ್ಬಿಟ್ಟು ಮಾಡಿ, ಆವಾಗ ಎಲ್ಲ ಚೆನ್ನಾಗಿ ಯೂನಿಫಾರ್ಮಾಗಿ ಒಂದೇ ಥರ ಹುರಿದು ಬರುತ್ತೆ. ಈಗ ಬ್ಯಾಡಗಿ ಮೆಣಸಿನ್ಕಾಯಿ ತುಂಡುಗಳೊಂದು ಒಂದು ಮೆಣಸಿನ್ಕಾಯಿನ ಮುರಿದ್ಬಿಟ್ಟು ಹಾಕಿದ್ದೀನಿ, ಐದಾರು ಪೀಸ್ ಆಗಿದೆ. ಇದು ಯಾವಾಗಲೂ ಹಾಕ್ ಹಾಕಲೇಬೇಕಲ್ವಾ ಸೌತ್ ಇಂಡಿಯನ್ಸ್ ಒಗ್ಗರಣೆಯಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಮಸ್ಟ್. ಹಾಗೆ ಎರಡೇ ಎರಡು ಕರಿಬೇವಿನ ಕಡ್ಡೆ, ಅದು ನಮ್ಮ ಮನೆಯದೇ ಫ್ರೆಶ್ ಆಗಿರೋದು ಹಾಕಿದ್ದೀನಿ. ಈಗ ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ. ಇವಾಗ ನೋಡಿ ಅಲ್ಲಿ ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಎಷ್ಟು ಚೆನ್ನಾಗಿ ಬಣ್ಣ ಚೇಂಜ್ ಆಗಿಬಿಡುತ್ತಲ್ವ. ಈಗ ಹಿಂಗಿನ ಪುಡಿ ಹಾಕ್ಕೊಳ್ಳಿ, ಒಂದು ಎರಡರಿಂದ ಮೂರು ಚಿಟಕಿ ಹಿಂಗೆ ಪುಡಿ ಇದೆಯಲ್ಲ, ಇದಕ್ಕೆ ತಂಪಿಂಗ್ ಫ್ಲೇವರ್ ಕೊಡುತ್ತೆ, ತುಂಬ ಚೆನ್ನಾಗಿ ಪರಿಮಳ ಕೊಡುತ್ತೆ ಇದಕ್ಕೆ. ಕ್ಯಾಪ್ಸಿಕಮ್ ಜೊತೆ ತುಂಬ ಚೆನ್ನಾಗಿ ಹೋಗುತ್ತೆ ಇದು ಹಿಂಗು ಪೌಡ್ರು. ಈಗ ಚೆನ್ನಾಗಿ ಪರಿಮಳಯುಕ್ತ ಆಯಿತು. ಈಗ ಅದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಿರುವಂಥ ಕ್ಯಾಪ್ಸಿಕಮ್ ಒಂದು ಕಪ್ಪು, ಅದು ಒಂದು ಕಪ್ ಆಗಿದೆ, ಅಷ್ಟು ಹಾಕ್ಕೊಳ್ಳಿ. ಉದ್ದುದ್ದ ಕಟ್ ಮಾಡಿದ್ದೀನಿ, ಯಾಕಂದರೆ ಅದು ಇದಾಗ್ಬಿಡಬಾರ್ದು, ಚೆನ್ನಾಗಿ ಕ್ರಿಸ್ಪಿ ಕ್ರಂಚಿಯಾಗಿ ತಿನ್ನಬೇಕಾದ್ರೆ ಸಿಗಬೇಕು ಅಂತ ಅಂದ್ಬಿಟ್ಟು ಉದ್ದುದ್ದ ಕಟ್ ಮಾಡಿದ್ದೀನಿ. ಎಣ್ಣೆಯಲ್ಲಿ ಇವಾಗ ಚೆನ್ನಾಗಿ ಸಾಟೆ ಮಾಡ್ಕೊಂಡ್ರಲ್ಲ, ಇದಕ್ಕೆ ಎಣ್ಣೆ ಚೆನ್ನಾಗಿ ಎಲ್ಲ ಕ್ಯಾಪ್ಸಿಕಮ್ಗೆಲ್ಲ ಚೆನ್ನಾಗಿ ಕೋಟ್ ಆಗಿಬಿಡ್ತು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಡಿ, ಮತ್ತು ಚೆನ್ನಾಗಿ ಒಂದು ಸತಿ ಕೈ ಆಡಿಸ್ಕೊಳ್ಳಿ. ಈಗ ಈ ಪುಡಿ ನೋಡಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ಪುಡಿ ಹಾಕ್ಕೊಳ್ಳಿ. ಈಗ ಮಸಾಲೆ ಪುಡಿ ಮಾಡಿದ್ವಲ್ಲ ಅದನ್ನು ಹಾಕ್ಕೊಳ್ಳಿ. ಕೋರ್ಸಾಗಿ ಅಂದರೆ ತರಿ ತರಿಯಾಗಿ ಪುಡಿ ಮಾಡಿದ್ದು ನೋಡಿ ಎಷ್ಟು ಚೆನ್ನಾಗಾಗಿದೆ ಅಲ್ವಾ. ಇವಾಗ ಅದಕ್ಕೊಂದು ಒಳ್ಳೆ ಮಿಕ್ಸ್ ಕೊಡಿ. ಇದೇನಾಗುತ್ತೆ ಇವಾಗ ಮಿಕ್ಸ್ ಕೊಟ್ಟ ಮೇಲೆ ನೀವು ಕವರ್ ಆ್ಯಂಡ್ ಕುಕ್ ಮಾಡಿದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಂಬೈನ್ ಆಗಿ ಬಂದ್ಬಿಡ್ತಲ್ವ. ಕಲರ್ ಚೇಂಜ್ ಆಗಿಬಿಡ್ತು, ಕಲರ್ ಆಗಿ ಚೇಂಜ್ ಆಗಿ ಇದು ಕಂಬೈನ್ ಆಗಿ ಬಂದ್ಬಿಡ್ತು. ಮೂವತ್ತು ಸೆಕೆಂಡ್ ತನಕ ಕವರ್ ಆ್ಯಂಡ್ ಕುಕ್ ಮಾಡಿ. ಆವಾಗ ಏನಾಗುತ್ತೆ ಅಂದರೆ ಈ ತೆಂಗಿನಕಾಯ್ದು ಎಣ್ಣೆ ಬಿಡುತ್ತೆ, ನಾವು ಹಾಕಿದ್ದು ಎಣ್ಣೆನೂ ಇದೆ, ಅದೆಲ್ಲ ಒಟ್ಟಿಗೆ ಆಗಿಬಿಟ್ಟು ಈ ಕ್ಯಾಪ್ಸಿಕಮ್ ಎಲ್ಲ ಚೆನ್ನಾಗಿ ಕ್ರಂಚಿ ಆಗಿಬಿಡುತ್ತೆ. ಅದರ ನೀರಿನ ಅಂಶ ಎಲ್ಲ ಹೋಗುತ್ತೆ. ಯಾವುದು ತೆಂಗಿನಕಾಯಿ ಹಾಕಿದ್ದೀವಲ್ಲ ಅದ್ರ ನೀರಿನ ಅಂಶ ಎಲ್ಲ ಹೋಗುತ್ತೆ. ಮತ್ತು ಇದರಲ್ಲಿ ಕಂಬೈನ್ ಆಗಿ ಬಂದುಬಿಟ್ಟು ಇವಾಗ ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಒಳ್ಳೆಯದು ಕೊತ್ತಂಬರಿ ಸೊಪ್ಪು, ಒಳ್ಳೆ ಕಲರ್ ಕೊಡುತ್ತೆ, ಟೇಸ್ಟ್ ಕೊಡುತ್ತೆ, ಜೀರ್ಣಕ್ಕೆ ಒಳ್ಳೆಯದು. ಈಗ ಫ್ಲೇಮ್ ಸ್ವಿಚ್ ಆಫ್ ಮಾಡಿಬಿಟ್ಟು ಒಂದು ಸಣ್ಣದು ಇದೆ ಅದು ನಿಂಬೆಹಣ್ಣು, ಅದಕ್ಕೆ ಸಣ್ಣದು ಹಿಂಡಿದ್ದೀನಿ. ದೊಡ್ಡದಾಗಿದ್ದರೆ ಅರ್ಧ ಹಾಕ್ಕೊಳ್ಳಿ. ಹಾಂ, ಅರ್ಧ ಹಾಕಿದರೆ ಸಾಕು. ತುಂಬ ಚಿಕ್ಕದಿದೆ ನಿಂಬೆಹಣ್ಣು, ಅದರಿಂದ ಒಂದು ಹಾಕಿದೆ ನಾನು. ಈ ಮಿಕ್ಸ್ ಇದೆಯಲ್ಲ ಇದು ಚಿತ್ರಾನ್ನದು ಮಸಾಲ ಮಿಕ್ಸ್ ಆಗುತ್ತೆ. ಇನ್ನು ನಾವು ಇದು ಮಿಕ್ಸ್ ಮಾಡಿದ್ಮೇಲೆ ಈ ಮಿಕ್ಸನ್ನು ನೀವು ಅಕಸ್ಮಾತ್ ನೀವು ಮಾಡಿದ ಅನ್ನ ಕಮ್ಮಿ ಇದ್ದರೆ ಸ್ವಲ್ಪ ತೆಗೆದಿಟ್ಬಿಡ್ಬೋದು. ತೆಗೆದಿಟ್ಬಿಟ್ಟು ತಣ್ಣಗಾದ್ಮೇಲೆ ತೆಗೆದಿಟ್ಟರೆ ಫ್ರಿಜ್ಜಲ್ಲಿಟ್ಟರೂ ಆಗುತ್ತೆ. ನಾಳೆ ನೀವು ಅನ್ನ ಮಾಡಿಬಿಟ್ಟು ಇದಕ್ಕೆ ಮಿಕ್ಸ್ ಮಾಡ್ಕೋಬೋದು. ಈಗ ಅರ್ಧ ಕಪ್ ಬಾಸುಮತಿ ಅಕ್ಕಿದು ಅನ್ನ ಮಾಡಿಟ್ಟಿದ್ದೀನಲ್ಲ ಅದನ್ನು ಹಾಕ್ಕೊಳ್ಳಿ. ಒಂದು ಮಿಕ್ಸ್ ಕೊಡಿ ಅದಕ್ಕೆ. ನೀರುಳ್ಳಿ ಬೆಳ್ಳುಳ್ಳಿ ಇಲ್ಲದೇ ಇದ್ರೂ ಈ ಚಿತ್ರಾನ್ನ ಮಾತ್ರ ಸೂಪರ್ ಆಗುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಾಗುತ್ತೆ. ರಾತ್ರಿ ನೀವೇನಾದರೂ ಅನ್ನ ಮಾಡಿಟ್ಕೊಂಡ್ರೆ ಬೆಳಗ್ಗೆ ಎದ್ಬಿಟ್ಟು ಇದು ಮಾಡೋಕ್ಕೆ ಎಷ್ಟೊತ್ತು ಬೇಕು, ಒಂದು ಟ್ವೆಂಟಿ ಮಿನಿಟ್ಸಲ್ಲಿ ಮಾಡಿಬಿಡ್ಬೋದು ಇದು. ಇವಾಗ ನಮ್ಮದು ರೆಕಾರ್ಡಿಂಗ್ ಎಲ್ಲ ಇದೆ ಅಂತ ಅಂದ್ಬಿಟ್ಟು ಲೇಟ್ ಆಗುತ್ತೆ. ಇವಾಗ ಎಲ್ಲ ಮಿಕ್ಸ್ ಕೊಟ್ಬಿಟ್ಟು ಇಷ್ಟು ಚೆನ್ನಾಗಿ ಕಲರ್ ಬಂತು. ಈಗ ಸರ್ವಿಂಗ್ ಬೌಲಿಗೆ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ತುಂಬ ರುಚಿಯಾಗುತ್ತೆ ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ತೀನಿ, ತುಂಬಾ ಚೆನ್ನಾಗಾಗತ್ತೆ. ನಾರ್ಮಲ್ ಚಿತ್ರಾನ್ನ ಬರೇ ಇದು ಹಾಕ್ಬಿಟ್ಟು ಮಾಡ್ತೀವಲ್ಲ, ಅರಿಶಿನ ಹಾಕ್ಬಿಟ್ಟು ಮತ್ತು ಮಾಮೂಲಿ ಇದು, ಅದಕ್ಕಿಂತ ಇದು ಚೆನ್ನಾಗಾಗತ್ತೆ ನೋಡಿ. ಬ ಇದಕ್ಕೆ ಪ್ಲೇಟಿಗೆ ಸರ್ವ್ ಮಾಡಿದ್ದೀನಿ. ಈ ಲಾಸ್ಟ್ ಇವಾಗ ಹಾಕಿರೋ ತಮ್ನೇಲ್ ಇದೆಯಲ್ಲ, ಇದನ್ನು ನಂದು ಹನ್ನೊಂದು ವರ್ಷದ ಮೊಮ್ಮಗ ಮಾಡಿಕೊಟ್ಟಿದ್ದು ಫ್ರೆಂಡ್ಸ್. ಇದಕ್ಕೊಂದು ಲೈಕ್ ಕೊಡಿ ಮತ್ತು ಕಾಮೆಂಟ್ ಮಾಡಿ. ಎಲ್ಲರಿಗೆ ನಮಸ್ಕಾರ.